ಕನಸುಗಳು ಕೇವಲ ಮನಸ್ಸಿನ ಆಟವಲ್ಲ. ಕೆಲವು ಕನಸುಗಳು ನಮ್ಮ ಭಾವನೆಗಳು, ಭಯಗಳು ಅಥವಾ ಭವಿಷ್ಯದ ಸೂಚನೆಗಳಾಗಿರಬಹುದು. ಅದೇನೆಂದು ಇವತ್ತು ನೋಡೋಣವೇ? ದೇವರು ಕನಸಿನಲ್ಲಿ ಬಂದರೆ ಖಜಾನೆ ಸಿಗುತ್ತದೆ. ಸತ್ತವರು ಕನಸಿನಲ್ಲಿ ಬಂದರೆ ಅವರು ನಿಮ್ಮೊಂದಿಗೆ ಏನೋ ಮಾತನಾಡಲು ಬಯಸುತ್ತಾರೆ ಎಂದರ್ಥ. ಭೂತಗಳು ಕನಸಿನಲ್ಲಿ ಬಂದರೆ ಹಳೆಯ ಸಮಸ್ಯೆಗಳು ಮುಗಿಯುತ್ತದೆ ಎಂದರ್ಥ. ಕುಲದೇವರು ಕನಸಿನಲ್ಲಿ ಬಂದರೆ ಏನೋ ಹರಕೆ ಅಥವಾ ಸಾಲವಿದೆ ಎಂಬರ್ಥ. ಸತ್ತವರ ಶವವನ್ನು ಕನಸಿನಲ್ಲಿ ಕಂಡರೆ ಶುಭ ಘಟನೆ ನಡೆಯಬಹುದು. ಬದುಕಿದವರು ಸತ್ತಂತೆ ಕನಸು ಕಂಡರೆ ಅವರ ಆಯುಷು ಹೆಚ್ಚುತ್ತದೆ. ಮದುವೆಯ ತೊಡಕು ಕನಸಿನಲ್ಲಿ ಕಂಡರೆ ಸಮಾಜದಲ್ಲಿ ಗೌರವ ಹೆಚ್ಚುತ್ತದೆ. ಹಾವು ಕನಸಿನಲ್ಲಿ ಬಂದರೆ ಶತ್ರುಗಳಿಂದ ಎಚ್ಚರಿಕೆಯಿಂದ ಇರಬೇಕಂತೆ. ಹಸುಗಳು ನಮ್ಮನ್ನು ಓಡಿಸುವಂತೆ ಕನಸು ಕಂಡರೆ ಆರೋಗ್ಯ ಕೆಡುತ್ತದೆ. ಮತ್ತೆ ಭಿಕ್ಷುಕರನ್ನು ಕನಸಿನಲ್ಲಿ ಕಂಡರೆ ಮನೆಯಲ್ಲಿ ಕೆಟ್ಟ ಘಟನೆ ನಡೆಯಬಹುದು ಎಂಬರ್ಥ. ಮಗು ಕನಸಿನಲ್ಲಿ ಬಂದರೆ ಮನೆಯಲ್ಲಿ ಶುಭ ಘಟನೆ ನಡೆಯಬಹುದು ಎಂಬ ಅರ್ಥ. ಆನೆ ಕನಸಿನಲ್ಲಿ ಬಂದರೆ ಹುದ್ದೆ ಏರಿಕೆ ಆಗಬಹುದು. ಬೆಕ್ಕು ಕನಸಿನಲ್ಲಿ ಬಂದರೆ ಸಂಬಂಧಿಕರೊಂದಿಗೆ ಎಚ್ಚರಿಕೆಯಿಂದ ಇರಬೇಕು ಎಂಬ ಒಳ ಅರ್ಥ. ಚಿನ್ನ ಕನಸಿನಲ್ಲಿ ಬಂದರೆ ಸಂಪತ್ತು ಸೇರುತ್ತದೆಯಂತೆ. ಇದರಲ್ಲಿ ಯಾವುದಾದ್ರೂ ಕನಸು ನಿಮಗೆ ಬಂದಿದ್ರೆ ಅದನ್ನು ಕಮೆಂಟ್ನಲ್ಲಿ ತಿಳಿಸಿ. ಮತ್ತು ಈ ಮಾಹಿತಿಯು ಉಪಯುಕ್ತವಾಗಿದ್ದರೆ ಅದನ್ನು ಲೈಕ್ ಮಾಡಿ, ಶೇರ್ ಮಾಡಿ. Thank you.